ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಅಂತ ಗೊತ್ತು, ಎಂ ಪಿ ಎಲೆಕ್ಷನ್ಸ್ ಬರ್ತಾ ಇದ್ದಾವೆ, ನಮಗೆ ವಿಶ್ವಾಸ ಇದೆ. ನಾನು ಒಂದೇ ಲೈನ್ ಹೇಳ್ತೀನಿ, ಜಾಸ್ತಿ ಹೇಳಲ್ಲ, ಯಾಕೆಂದರೆ ಸಾಕಷ್ಟು ನೀವು ದಿನೇಶ್ ಅವ್ರ ಜೊತೆನೂ ಮಾತಾಡಿರ್ತೀರಿ. ನಮ್ಮದು ಟ್ರಂಪ್ ಕಾರ್ಡ್ ಏನು ಅಂತ ಹೇಳಿದರೆ ಗ್ಯಾರಂಟಿ. ಗ್ಯಾರಂಟಿ ಬಗ್ಗೆ ನಾನು ಒಂದು ಮಾತು ಹೇಳಬೇಕಾಗತ್ತೆ ನಿಮಗೆ. ಈ ಗ್ಯಾರಂಟಿ ಮಾಡೋದ್ರಲ್ಲಿ ನಾನು ಕೂಡ ವೈಸ್ ಚೇರ್ಮನ್ ಆಗಿದ್ದೆ. ಪರಮೇಶ್ವರ್ ಅವರು ಚೇರ್ಮನ್ನು ಪ್ರಣಾಳಿಕೆಯಲ್ಲಿ, ಉಪಾಧ್ಯಕ್ಷನಾಗಿ ನಾನು ಮತ್ತು ಡಾಕ್ಟರ್ ರಾಧಾ ಪ್ರೊಫೆಸರ್ ರಾಧಾಕೃಷ್ಣ ಅಂತೇಳಿದ್ವಿ. ಈ ಗ್ಯಾರಂಟಿಗಳನ್ನು ನೋಡಿ, ಒಂದು ಟೀಕಾ ಟಿಪ್ಪಣಿಗಳು ಬಿ ಜೆ ಪಿಯವ್ರು ಮಾಡ್ತಾರೆ, ಅವ್ರಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅದು ಮತದಾರರಿಗೆ ಕೊಡ್ತಾರೆ. ನಾವು ನಂಬಿಕೆಯಿಂದ ಮತದಾರರ ಹತ್ರ ಹೋದ್ವಿ ಗ್ಯಾರಂಟಿ ಕಾರ್ಡ್ ಅಂತ, ಅದ್ರ ಬಗ್ಗೆ ಟೀಕಾ ಟಿಪ್ಪಣಿಯನ್ನು ಮಾಡಿದರು ವಿರೋಧ ಪಕ್ಷದವರು. ಆದರೆ ಜನರು ಬೇಸತ್ತು ಇವತ್ತು ವಿಶ್ವಾಸವನ್ನು ಇಟ್ಟು ಕಾಂಗ್ರೆಸ್ಸಿಗೆ ಸಂಪೂರ್ಣವಾಗಿ ಸ್ವತಂತ್ರವಾಗಿ ಬಹುಮತವನ್ನು ಕೊಟ್ಟಿರೋದು ತಾವೆಲ್ಲರೂ ಕೂಡ ನೋಡಿದಿರಿ. ಅದಾದ ಮೇಲೆ ಮಾನ್ಯ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳು ಎಲ್ಲದೂ ಕೂಡ ಐದು ಗ್ಯಾರಂಟಿಯನ್ನು ಇವತ್ತು ಅನುಷ್ಠಾನವನ್ನು ಮಾಡಿದ್ದೀವಿ ನಾವು ಅನುಷ್ಠಾನವನ್ನು ಮಾಡಿದ್ವಿ. ಶೇಕಡ ನನ್ನ ಪ್ರಕಾರ I think almost eighty eight percent ಕೆಲವು ಯೋಜನೆಯಲ್ಲಿ up to ninety three percent ಇವತ್ತು ಜನರಿಗೆ ತಲುಪ್ತಾ ಇದೆ. ಅದು ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಸ್ತ್ರೀ ಶಕ್ತಿ ಅಂತಕ್ಕಂಥದ್ದು ಮೊನ್ನೆ ಲೆಕ್ಕಕ್ಕೆ ಕರೆಕ್ಟಾಗಿ ನೂರ ಐವತ್ತು ಕೋಟಿ ಸತಿ ಹೆಣ್ಣು ಮಕ್ಕಳು ಇವತ್ತು ಓಡಾಡಿದ್ದಾರೆ. ಅದು ದಾಖಲೆ ಅಲ್ವಾ? ಯುವ ನಿಧಿ ನಾನು ಶಿವಮೊಗ್ಗದಲ್ಲಿ ನಾನೇ ನಾನೊಬ್ಬ ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ ದಯವಿಟ್ಟು ಅಲ್ಲಿ ಲಾಂಚ್ ಮಾಡಿ ಅಂದೆ. ಸುಮಾರು ಒಂದು ಲಕ್ಷದ ಹತ್ತು ಸಾವಿರ ಮಕ್ಕಳೇ ಬಂದಿದ್ರು, ಸ್ಟೂಡೆಂಟ್ಸ್, ಬರೀ ಸ್ಟೂಡೆಂಟ್ಸ್. ಒಂದೂವರೆ ಲಕ್ಷ ಜನರು ಸೇರಿ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮನ ಆ ಮಕ್ಕಳಿಗೆ ಭವಿಷ್ಯದಲ್ಲಿ ಸರ್ಕಾರ ಸಹ ಸಹಕಾರ ಮಾಡಬೇಕು ಅಂತೇಳಿ ಮಾಡಿದ್ವಿ. ನಾ ಹೇಳ್ತೀನಿ, ಎಂ ಪಿ ಎಲೆಕ್ಷನ್ನಲ್ಲಿ ಇದೇ ಕಾರ್ಯಕ್ರಮಗಳನ್ನು ಮುಂದೆ ಇಟ್ಕೊಂಡು ನಾವು ಗೆಲ್ತೀವಿ, ಬಿ ಜೆ ಪಿಯವ್ರು ಸೋಲ್ತಾರೆ. ಎಷ್ಟು ಗೆಲ್ತೀರಿ ಏನು ಅಂತೇಳಿ ನಾನು ಅಷ್ಟು ಲೆಕ್ಕ ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ವಿಶ್ವಾಸ ಇಟ್ಕೊಳ್ಳಿ, ಹೈಯೆಸ್ಟ್ KARNATAKA ರಾಜ್ಯದಿಂದ ಎಂ ಪಿಗಳನ್ನು ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಈ ರಾಜ್ಯದ ಜನತೆ ಮಾಡ್ತಾರೆ. ಯಾಕೆಂದರೆ ಸರ್ಕಾರ ವಿಶ್ವಾಸವನ್ನು ಉಳಿಸ್ಕೊಂಡಿದೆ, ಹಾಕ್ಸ್ಕೊಂಡಿರ್ತಕ್ಕಂಥ ಮತಕ್ಕೆ ಮಾತನ್ನು ಉಳಿಸ್ಕೊಂಡಿದೆ, ಅದು ಮುಂದುವರಿಸ್ತದೆ. ಇಷ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೆಂಟ್ರಲ್ ಗೌರ್ಮೆಂಟಿಗೆ ಅದು ಕೆಟ್ಟ ರೋಗ. ಅದು ಪ್ರಜಾಪ್ರಭುತ್ವದಲ್ಲಿ ಡಿಬೇಟ್ ಮಾಡದೇ ಇರತಕ್ಕಂಥ ಕಾನೂನು ಮಾಡದೆ ಇವತ್ತಿನ ಕೇಂದ್ರ ಸರ್ಕಾರಕ್ಕೆ ದೊಡ್ಡ ರೋಗ ಅದು. ಅದು ನಾವೇನು ಮಾಡೋದಕ್ಕಾಗೋದಿಲ್ಲ. ಇವತ್ತು ಅದನ್ನು ಸೋಲಿಸಬೇಕು ಅಂತಲೇ ಇವತ್ತು ಎಂ ಪಿ ಚುನಾವಣೆಯಲ್ಲಿ ನಮ್ಮ ನಮ್ಮದೇ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಮುಂದುವರಿಬೇಕಾಗ್ತದೆ. ನಿಲ್ತಾರೆ ಅವ್ರು, ನಿಲ್ಲಿಸ್ತಾರೆ ಅವ್ರು. ಮಿನಿಸ್ಟರ್ ಅಂತ ಯಾಕೆ ಲೆಕ್ಕ ತಗೋತೀರಾ? ಪಾರ್ಟಿ No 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 party ಲೀಡರ್ಸ್ನ ನಿಲ್ಸ್ ಗೆಲ್ಲಿಸ್ತಾರೆ, ಒಂದು ಕನ್ಸಾಲಿಡೇಟ್ ತಗೊಳ್ತಾರೆ. ಲೀಡರ್ಸ್ ಎಲ್ಲ ಇದ್ದಾರೆ ಇಲ್ಲೆಲ್ಲ, ಅವರೆಲ್ಲ ಹೇಳ್ತಾರೆ ಇಲ್ಲ ಇಂಥವ್ರಿಗೆ ಕೊಟ್ರೆ ಒಳ್ಳೇದು ಅಂತ. ಯಾರಾದ್ರು ಸೋಲ್ಸೋದಕ್ಕೆ ಯಾರನ್ನ ನಿಲ್ತಾರನ್ರಿ? ಏ ಅದನ್ನ ಮಿನಿಸ್ಟ್ರಿ ಅಂತ ಯಾಕೆ ತಗೋತೀರಾ? ಎಲ್ಲರಿಗೂ ಸಮಾನತೆಯನ್ನು ಕೊಡ್ತದೆ. ಬೇರೆಯವರಿಗೆ ಹಂಚ್ತಕ್ಕಂಥ ಒಂದು ವ್ಯವಸ್ಥೆ ಕಾಂಗ್ರೆಸ್ಸಲ್ಲಿದೆ. ಯಾರೋ ಒಬ್ಬರನ್ನೇ ಪರ್ಮನೆಂಟ್ ಆಗಿ ಗೂಟ ಹಾಕೊಂಡು ಕುತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅವ್ರನ್ನ ಮುಂದಾಗ್ತ ಅಂದ್ರೆ ನೀವು ಹೇಳೋದು ಒಳ್ಳೆ ಸಚಿವರು ರಾಷ್ಟ್ರದ ಮಟ್ಟದಲ್ಲಿ ಸೇವೆ ಹಾ ಗೆದ್ದ ಮೇಲೆ ನಾನು ಹೇಳ್ತೀನಿ, ಇಲ್ಲೇ ಬಂದು ಮಾತಾಡ್ತೀನಿ. ಅಲ್ಲ, ಹಿಂದೆ ನಾನು ಯಾಕೆ ತಗೊಳ್ಬೇಕು? ಹಿಂದೆ ತಗೊಂಡು ಹಿಂದೆ ಅಲ್ಲ, ಒಂದು ನಿಮಿಷ, ಹಿಂದೆ ನೀವು ನೀವು ನಿಮ್ಮ ಪ್ರಶ್ನೆ ಅನ್ವಯ ಆಗದೇ ಇಲ್ಲ. ಅಲ್ಲ ಅಲ್ಲ, see doesn't no no that is wrong, that is wrong. ನೀವು ಆ ಥರ ವಿಶ್ಲೇಷಣೆ ಮಾಡಿದ್ರೆ ನಾನೇನು ಮಾಡೋಕ್ಕಲ್ಲ. ನಮ್ಮಲ್ಲಿ ಬೇಕಾದಷ್ಟು ಜನರಿದ್ದಾರೆ, ಯಾರು ಗೆಲ್ತಾರೆ ಅವ್ರಿಗೆ ಕೊಡ್ತಕ್ಕಂಥದ್ದು ಸಿಸ್ಟಮ್ನ ಇದ್ದಾರೆ. ಆಮೇಲೆ ಗೊಂದಲನೇ ಇಲ್ಲ. ನಾನು ಕೂಡ ನಾವು ಚರ್ಚೆಯಲ್ಲಿ ಎಲ್ಲ ಚರ್ಚೆಯಲ್ಲಿ ನಾವು ಇರ್ತೀವಲ್ಲ, ಯಾವುದೇ ಥರದ ಕನ್ಫ್ಯೂಷನ್ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಅವರು ಏನು ತೀರ್ಮಾನ ತಗೊಳ್ತಾರೆ, ವರಿಷ್ಠರು ಏನು ತೀರ್ಮಾನ ತಗೊಳ್ತಾರೆ, ಎಲ್ಲ ಸಚಿವರಾಗಲಿ, ಕಾರ್ಯಕರ್ತರಾಗಲಿ, ಲೀಡರ್ಸ್ ಆಗಲಿ, ಅಧ್ಯಕ್ಷಗಳಾಗಲಿ ಅದಕ್ಕೆ ಬದ್ಧವಾಗಿರ್ತವೆ. ಗೊಂದಲ ಒಂದು ಪರ್ಸೆಂಟ್ ಎಲ್ಲರೂ ನೀವು ಹೇಳಿಕೆಗಳ ಮಾಧ್ಯಮದಲ್ಲಿ ನಾನು ನೋಡಿದ್ದೀನಿ, ಅದನ್ನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದರಿಂದ ಏನು ಇಂಪ್ಯಾಕ್ಟ್ ಆಗೋದೇ ಇಲ್ಲ. ಯಾ ಪಕ್ಷ ಏನು ಹೇಳುತ್ತೆ ಅದನ್ನು ಈಗ ನಾನು ಹೂ ಅಂದ ತಕ್ಷಣ ಶಿವಮೊಗ್ಗಕ್ಕೆ ಅಂತ ನೀವು ಹಾಕ್ಬಿಡ್ತೀರಿ, ನೀವು ಗೊಂದಲ ಸೃಷ್ಟಿ ಮಾಡ್ತೀರಾ. ಅದಕ್ಕೆ ನಂಗೆ ಗೊಂದಲ ಬೇಡ. ನಾನು ಇಷ್ಟೇ ಹೇಳೋದು, ನಾನು ಅಲ್ಲ, ನಾವು ಪಕ್ಷ ಏನು ತೀರ್ಮಾನ ಮಾಡುತ್ತೆ ಅದನ್ನ ನಾವು ಬದ್ಧವಾಗಿರ್ತೀವಿ. ಅದಕ್ಕೆ ನಾನು ಅಂತ ಹೇಳ್ಕೊಂಡು ನಿಮ್ಮ ಹತ್ರ ಸಿಕ್ಕಾಕೊಳ್ಳೋದಕ್ಕೆ ಹೋಗೋದಿಲ್ಲ. ನಮ್ಮ ಕಾರ್ಯಕರ್ತರಿಗೆ ನಾನು ಕನ್ಫ್ಯೂಷನ್ ಮಾಡೋದಕ್ಕೆ ಹೋಗೋದಿಲ್ಲ. ನಾವು ಯಾರೇ ಹೇಳಿದ್ರೇನು, ಪಕ್ಷ ಏನು ತೀರ್ಮಾನ ಮಾಡಿದ್ರು ನೂರಕ್ಕೆ ನೂರು ನಾವು ಮಾಡ್ತೀವಿ. ನೋಡಿ, ಈ ಸ್ಥಾನದಲ್ಲಿ ಕುತ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಅಂದರೆ ಇದೇ ಪಕ್ಷ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಪಕ್ಷಕ್ಕೆ ನಾವು ಸ್ಯಾಕ್ರಿಫೈಸ್ ಮಾಡ್ತಕ್ಕಂಥ ಮನೋಭಾವನೆ ನಮಗಿಲ್ಲ ಅಂದರೆ, ನಾನು ಮೂರು ವರ್ಷದ ಹಿಂದೆ ಪಕ್ಷಕ್ಕೆ ಬಂದಿದ್ರಿ. ನಾನು ಯಾವಾಗಲೂ ಬಂಗಾರಪ್ಪ ಅವ್ರ ಪಕ್ಷದಲ್ಲಿ ಇದ್ದಿದ್ದು. ಬಂಗಾರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದು ಇಲ್ಲೇ, ಅವ್ರಿಗೂ ಹೆಸರಿದೆ, ಅವ್ರ ಹೆಸರಲ್ಲಿ ನಾನು ಕೂಡ ರಾಜಕಾರಣ ಮಾಡ್ತಾ ಇದ್ದೀನಿ, ಇಲ್ಲ ಅಂತ ಹೇಳಲ್ಲ. ನನಗೆ ಹಿಂದುಳಿದ ವರ್ಗ ವರ್ಗದ ಅಧ್ಯಕ್ಷರು ಮಾಡಿದರು, ರಾಜ್ಯದ ಉಪಾಧ್ಯಕ್ಷರು ಮಾಡಿದರು. ಪ್ರಣಾಳಿಕೆ ಇವತ್ತು ಚರ್ಚೆ ಆಗೋದು ಗ್ಯಾರಂಟಿ ಗ್ಯಾರಂಟಿ ಅಂತ ಏನು ಎಲ್ಲರೂ ನಾವು ಚರ್ಚೆ ಮಾಡ್ತೀವಿ. ಆ ಗ್ಯಾರಂಟಿ ಉಪಾಧ್ಯಕ್ಷರಿ ನಾನು ಅಂತ ಭಾಗ್ಯ ನನಗೆ ಕೊಟ್ಟಿದೆ. ಅದಕ್ಕೆ ಸ್ಯಾಕ್ರಿಫೈಸ್ ಅಂತ ನೋ ನೋ ಸ್ಯಾಕ್ರಿಫೈಸ್, ನಾನು ಸ್ಯಾಕ್ರಿಫೈಸ್ ಅಂತ ಹೇಳಲ್ಲ, ಕರ್ತವ್ಯ ಕರ್ತವ್ಯ. ನೀವು ಸ್ಯಾಕ್ರಿಫೈಸ್ ಅಂತ ಕೇಳ್ತಾರೆ ಅಲ್ಲಲ್ಲ, ಅಂದ್ರೆ ಅಲ್ಲ ಸ್ಯಾಕ್ರಿಫೈಸ್ ಪಕ್ಷಕ್ಕೋಸ್ಕರ ಸ್ಯಾಕ್ರಿಫೈಸ್ ಮಾಡಿದಾಗ ಕರ್ತವ್ಯ. ಈಗ ದೇಶ ಸೈನಿಕ ಹೋಗಿ ದೇಶ ಕಾಪಾಡ್ತಾನೆ, ಅನಾಹುತ ಆಗುತ್ತೆ, ಸ್ಯಾಕ್ರಿಫೈಸ್ ಕರ್ತವ್ಯ ತಾನೆ. ಕರ್ತವ್ಯಕ್ಕೋಸ್ಕರ ಸ್ಯಾಕ್ರಿಫೈಸ್ ಮಾಡೋದಕ್ಕೆ ಅದು ಅದು ಅದರಂಥ ಪುಣ್ಯದ ಕೆಲಸ ಇನ್ಯಾವುದೂ ಇಲ್ಲ ತಿಳ್ಕೊಳ್ಳಿ, ಅದನ್ನ ಮಾಡ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.